ದೇಶದಾದ್ಯಂತ ಹೆಣ್ಣು ಮಕ್ಕಳ ಮೇಲೆ ಆಗ್ತಾ ಇರುವಂತಹ ಅತ್ಯಾಚಾರ ನಿಲ್ಲಬೇಕು ನಿಲ್ಲಬೇಕು ಅಂದ್ರೆ ಸಮಾಜವನ್ನ ನೋಡ್ಕೊಳ್ತಾ ಇರುವಂತಹ ಸರ್ಕಾರ ಆಡಳಿತ ವ್ಯವಸ್ಥೆ ಅತ್ಯಾಚಾರಿಗಳಿಗೆ ಸರಿಯಾದ ರೀತಿಯಲ್ಲಿ ಶಿಕ್ಷೆ ವಿಧಿಸುವಂತ ತನಿಖೆ ನಡೆಸುವಂತ ಪಾರದರ್ಶಕ ತನಿಖೆ ನಡೆಸುವಂತಹ ಅತ್ಯಾಚಾರಿಗಳು ಭಯ ಬೀಳುವಂತಹ ಒಂದು ವಾತಾವರಣವನ್ನು ನಿರ್ಮಿಸಿದಾಗ ಮಾತ್ರ ಇದು ನಿಲ್ಲುವುದಕ್ಕೆ ಸಾಧ್ಯ ಕೇವಲ ತನಿಖೆಯ ಹೆಸರಲ್ಲಿ ತೊಂದರೆಸುವಂತಹ ತಂತ್ರಗಳಿಂದ ಕ್ರಮಗಳಿಂದ ಇದು ನಿಲ್ಲೋದಿಲ್ಲ ಏನು ಭಾರತೀಯ ಸಂಸ್ಕೃತಿ ಅಂತ ಹೇಳ್ಕೊಳ್ಳುವಂತಹ ನಾವುಗಳು ನಮ್ಮ ಎಲ್ಲರನ್ನ ನಾವೇ ತೆಗೆದುಕೊಳ್ಳುವಂತ ನಾವುಗಳು ನಿಜವಾಗಿಯೂ ಭಾರತೀಯ ಹೆಣ್ಣು ಮಕ್ಕಳುಗಳ ಗೌರವವನ್ನ ಮಾನವನ್ನ ಶೀಲವನ್ನ ರಕ್ಷಣೆ ಮಾಡಿದ್ರ ಮುಖಾಂತರ ಅವರು ಏನು ಆತಂಕದಲ್ಲಿದ್ದಾರೆ ಅದನ್ನ ಕಲ್ಗಿಸಬೇಕು ಅನ್ನುವಂಥ ಕಾರಣಕ್ಕೆ ಎಲ್ಲ ಸ್ನೇಹಿತರು ಮಾಡ್ತಾ ಅಂತ ಈ ಪಾದಯಾತ್ರೆಯೊಂದಿಗೆ ಈ ಪಾದಯಾತ್ರೆ ಇಂತಹ ಹಲವಾರು ಪಾದಯಾತ್ರೆಗಳು ಹೋರಾಟಗಳು ಕೂಗು ಎಲ್ಲವೂ ಹೆಚ್ಚಾಗಬೇಕು ಅನ್ನುವಂತಹ ಕಾರಣಕ್ಕೆ ಈ ಪಾದಯಾತ್ರೆ ನಡೀತಾ ಇರುವಂತದ್ದು ಹಾಗಾಗಿ ಈ ಪಾದಯಾತ್ರೆ ಸಂದರ್ಭದಲ್ಲಿ ಇರುವಂತಹ ಭೂಸಾ ಶರೀಫ್ ಅವರಿಗೆ ದೈಸಲ್ ಅವರಿಗೆ ಬಾಲಕೃಷ್ಣ ಅವರಿಗೆ ಆಗಿರುವಂತ ಆತ್ಮೀಯ ಸಹೋದರರು ಪ್ರವೀಣ್ ಅವರಿಗೆ ಹೆಂಚ ಅವರಿಗೆ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಈ ದೇಶದ ಮಹಿಳೆಯರ ಪ್ರಾಣ ಮಾನ ಶೀಲ ರಕ್ಷಣೆಯ ಕನಸು ಒಟ್ಟಂತ ಎಲ್ಲರ ಪರವಾಗಿ ನಾನು ಕೃತಜ್ಞತೆಗಳನ್ನ ಮತ್ತು ಧನ್ಯವಾದಗಳನ್ನ ನಾನು ಈ ಸಂದರ್ಭದಲ್ಲಿ ನಾನು ಅರ್ಥಿಸ್ತೀನಿ ಜೊತೆಗೆ ಇವತ್ತು ಸಮಾಜ ಯೋಚನೆ ಮಾಡಬೇಕು ಯಾವ್ಯಾವ ಸಂದರ್ಭದಲ್ಲಿ ಅತ್ಯಾಚಾರ ಆದಾಗ ಅತ್ಯಾಚಾರಿಗಳನ್ನ ಗಲಗೋಡಿಸ್ಬಿಡಬೇಕು ಅತ್ಯಾಚಾರಿಗಳನ್ನ ಕೊಂದಾಕ್ಬಿಡಬೇಕು ಅನ್ನುವಂತಹ ಒಂದು ಭಾವಾವೇಶದ ಮಾತುಗಳನ್ನು ಆಡುವೇನೆ ಇವತ್ತು ಸಿಸ್ಟಮ್ ಎಲ್ಲಿ ಕೈ ಕೊಡ್ತಾ ಇದೆ ತನಿಖಾ ಸಂಸ್ಥೆಗಳು ಸರಿಯಾದ ಒಂದು ಪಾರದರ್ಶಕ ಆಡಳಿತವನ್ನ ಪಾರದರ್ಶಕ ತನಿಖೆಯನ್ನ ಮಾಡೋದ್ರಲ್ಲಿ ಯಾಕೆ ವಿಫಲ ಆಗ್ತಾ ಇದ್ದಾವೆ ಅಂತ ಅನ್ನೋದನ್ನ ಮತ್ತೆ ಈ ರೋಗ ಮಾಡುವಂತ ಮನಸ್ಥಿತಿ ಉಳ್ಳಂತ ಜನ ಯಾಕೆ ಅಷ್ಟೊಂದು ವಿಕೃತರಾಗ್ತಾ ಇದ್ದಾರೆ ಅದಕ್ಕೆ ಇರುವಂತ ಸಾಮಾಜಿಕ ಕಾರಣಗಳೇನು ಸಾಂಸ್ಕೃತಿಕ ಕಾರಣಗಳೇನು ಅಂತ ಅನ್ನುವಂತ ಎಲ್ಲವರ ಚರ್ಚೆಯಾಗಿ ಮೂಲಭೂತವಾಗಿ ಆ ಸಮಸ್ಯೆಗಳ ಪರಿಹಾರಕ್ಕೆ ಸರ್ಕಾರ ಮುಂದಾಗಬೇಕು ನಾವು ಈಗ ಈಗ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅದು ತಾಂತ್ರಿಕವಾಗಿ ಕೈಗಿ ಇದೆಯಲ್ಲಿದ್ದಾವೆ ಇಂಥ ಸಂದರ್ಭದಲ್ಲೂ ಕೂಡ ಈ ಅತ್ಯಾಚಾರಿಗಳ ಹೋರಣೆ ಹುಟ್ಟುವಂತ ವಿಕೃತರಿಗೆ ಕಾರಣಗಳೇನು ಅಂತ ಅನ್ನುವಂಥದ್ದನ್ನ ಅರ್ಥ ಮಾಡಿಕೊಂಡು ಮೂಲದಲ್ಲೇ ಆ ಸಮಸ್ಯೆಗಳಿಗೆ ಪರಿಹಾರ ಕಾಣುವಂತ ಕೆಲಸವನ್ನು ಕೂಡ ಸರ್ಕಾರ ಎಲ್ಲಿ ಕೇಳಿದ್ರೆ ಎಲ್ಲಿ ನೋಡಿದ್ರೆ ಸಿಡಿ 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 ಅಂತ ಅನ್ನುವಂಥ ಮಾತುಗಳು ಬರ್ತಾ ಇದ್ದಾವೆ ಅಧಿಕಾರದಲ್ಲಿರುವಂತ ಜನ ತಮ್ಮ ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡು ಆಸಕ್ತರನ್ನ ದುರ್ಬಲರನ್ನ ತಮ್ಮ ಗಾಣಕರಿಗೆ ತೀರಿಸಿಕೊಳ್ಳೋದಕ್ಕೆ ಬಳಸ್ಕೊಳ್ತಾ ಇರುವಂತ ನಾವು ನೋಡ್ತಾ ಇದ್ದೀವಿ ಇಂತಹ ಕೆಟ್ಟ ಮಾದರಿಗಳ ಕಾರಣದಿಂದಾಗೇನೆ ಮತ್ತೆ ಇವೆಲ್ಲವೂ ಸರಿಯಾದ ರೀತಿಯಲ್ಲಿ ತನಿಖೆ ಆಗೋದಿಲ್ಲ ತನಿಖೆ ಆದಂತ ಸಂದರ್ಭದಲ್ಲಿ ಬೇಕಾದ್ರೆ ತನಿಖೆಯ ದಿಕ್ಕು ತಪ್ಪಿಸಬಹುದು ನಮ್ಮ ಪ್ರಭಾವವನ್ನ ಹಣವನ್ನ ಬಳಸಿ ಅಂತ ಅನ್ನುವಂತ ಒಂದು ಸಾಧ್ಯತೆಗಳು ಇರೋದ್ರಿಂದ